ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಭವಿಷ್ಯವನ್ನ ತಿಳಿದುಕೊಳ್ಳುವ ಆಸಕ್ತಿ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಹನ್ನೆರಡು ರಾಶಿಗಳ ವಾರದ ಭವಿಷ್ಯವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೆಯದು ಮೇಷರಾಶಿ. ಈ ವಾರ ನಿಮ್ಮ ಕಾರ್ಯಚಟುವಟಿಕೆ ಹಾಗೂ ಸಂಬಂಧಗಳಲ್ಲಿ ಕೆಲವೊಂದು ಸ್ಪಷ್ಟತೆ ಸಿಗುತ್ತೆ. ಹೊಸ ಅವಕಾಶಗಳು ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಆದರೆ ಅವುಗಳನ್ನು ಗುರುತಿಸಿ ಸರಿಯಾದ ಸಮಯದಲ್ಲಿ ಎಕ್ಸಿಕ್ಯೂಟ್ ಮಾಡೋದು ತುಂಬಾನೇ ಮುಖ್ಯ. ಈ ವಾರ ಮೇಷರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರನ್ನ ನೋಡ್ತೀರಾ. ಆದಷ್ಟು ವಿಶ್ರಾಂತಿ ತಗೊಳ್ಳಿ, ಸರಿಯಾಗಿ ನಿದ್ದೆ ಮಾಡಿ ಹಾಗೂ ಸರಿಯಾದ ಪೌಷ್ಟಿಕ ಆಹಾರ ತಗೊಳ್ಳೋದು ಕೂಡ ತುಂಬಾ ಮುಖ್ಯ. ಇನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಯೋಜನೆಗಳ ಪ್ರಸ್ತಾಪ ಆಗುತ್ತೆ. ನೀವು ಅಧಿಕಾರದಲ್ಲಿ ಇದ್ರೂ ಕೂಡ ಯೋಚನೆ ಮಾಡಿ ನಿರ್ಧಾರಗಳನ್ನ ಕೈಗೊಳ್ಬೇಕಾಗತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತವಾಗಿ ಖರ್ಚುಗಳು ಎದುರಾಗ್ತಾ ಹೋಗುತ್ತೆ. ಹೂಡಿಕೆ ಮಾಡಬೇಕಾಗಿರೋ ಕಡೆ ಆದಷ್ಟು ಸಂಶೋಧನೆ ಮಾಡಿ ನೀವು ಹೂಡಿಕೆ ಮಾಡಿದ್ರೆ ಒಳ್ಳೇದಾಗತ್ತೆ. ಹಣದ ಲಾಭ ಬರುತ್ತೆ ಅನ್ನೋ ಅವಕಾಶಗಳಿದ್ರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಹೆಜ್ಜೆ ಮುಂದಕ್ಕಿಟ್ರೆ ಒಳ್ಳೇದು. ಹಾಗೆ ಕುಟುಂಬದವರ ಜೊತೆ ಮಾತಾಡಬೇಕಾದ್ರೆ ಭಿನ್ನಾಭಿಪ್ರಾಯಗಳು ಮೂಡುವ ಸಾಧ್ಯತೆ ತುಂಬಾ ಇದೆ. ಸೊ ಹಾಗಾಗಿ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಹಾಗೆ ಮೇಷರಾಶಿಯವರು ಈ ವಾರ ದುರ್ಗಾ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆ ಫಲಗಳನ್ನ ನೋಡ್ತೀರಾ. ಹಾಗೆ ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ಸುಳ್ಳು ಹೇಳಕ್ ಹೋಗ್ಬೇಡಿ. ಹಾಗೆ ಹಸುಗಳಿಗೆ ಆಹಾರವನ್ನ ಕೊಡಿ. ಇನ್ನು ಹೆಣ್ಣು ಮಕ್ಕಳಿಗೆ ಸ್ವೀಟ್ಸ್ ಕೊಟ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಸ್ವೀಟ್ಸ್ ಅಂದ್ರೆ ಅಂಗಡಿಯಿಂದನೇ ತಂದ್ಕೊಡ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲೇ ಮಾಡಿರುವಂತಹ ಪಾಯಸ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಅಥವಾ ಹಾಲನ್ನಾದ್ರೂ ಕೊಟ್ರೆ ತುಂಬಾ ಒಳ್ಳೆ ಫಲಗಳನ್ನ ನೋಡ್ತೀರಾ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಾರ ತುಂಬಾ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಆದ್ರೂ ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗತ್ತೆ. ನೀವು ನಿರ್ಧಾರಗಳನ್ನ ತಗೋಬೇಕಾದ್ರೆ ತುಂಬಾ ಜವಾಬ್ದಾರಿಯುತವಾಗಿ ತಗೋಬೇಕು. ಆದಷ್ಟು ಯೋಚನೆ ಮಾಡಿ ಮಾತುಕತೆ ಮಾಡಿ ಹೆಜ್ಜೆ ಮುಂದಕ್ಕೆ ಇಟ್ಟರೆ ಒಳ್ಳೆ ಲಾಭನೇ ನೋಡ್ತೀರಾ. ಇನ್ನು ಆರೋಗ್ಯದಲ್ಲೂ ಕೂಡ ವ್ಯಾಯಾಮ ಮಾಡಿ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಿದ್ರೆ ಉತ್ತಮ ಆರೋಗ್ಯವನ್ನು ಕೂಡ ನೋಡ್ತೀರಾ. ಇನ್ನು ನಿಮ್ಮ ಉದ್ಯೋಗದಲ್ಲಿ ನಿಮ್ಮ ಸಹೋದ್ಯೋಗಿಗಳೊಡನೆ ಸಂವಹನ ಆದಷ್ಟು ಮುಕ್ತವಾಗಿರಲಿ. ಹಾಗೆ ಹಣಕಾಸಿನ ವಿಚಾರದಲ್ಲೂ ಕೂಡ ಹೆಜ್ಜೆ ಹಾಕುವಾಗ ಆದಷ್ಟು ಯೋಚನೆ ಮಾಡಿ ಹೆಜ್ಜೆ ಹಾಕಿ. ನಿಮ್ಮ ಆದಾಯಕ್ಕಿಂತ ಖರ್ಚುಗಳೇ ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ನಿಮ್ಮ ಮನೆಯವರೊಂದಿಗೆ ಕೆಲವೊಂದು ಉದ್ವೇಗದ ಅಥವಾ ಭಿನ್ನಾಭಿಪ್ರಾಯಗಳು ಆಗುವಂಥ ಸಂಭವವಿದೆ. ಹಾಗಾಗಿ ಅಹಂಕಾರದಿಂದ ಯಾವುದೇ ಮಾತುಗಳನ್ನು ಆಡಕ್ ಹೋಗ್ಬೇಡಿ, ಶಾಂತವಾದ ರೀತಿಯಿಂದ ವರ್ತಿಸಿ. ಇನ್ನು ವೃಷಭ ರಾಶಿಯವರು ಈ ವಾರ ಕೇಸರಿ ತಿಲಕವನ್ನು ಇಟ್ಕೊಳ್ಳಿ. ಹಾಗೆ ಕಣ್ ಕಾಣದೇ ಇರೋವಂಥವ್ರಿಗೆ ಆಹಾರ ದಾನ ಮಾಡಿದ್ರೆ ತುಂಬಾ ಒಳ್ಳೆ ಫಲಗಳನ್ನ ನೋಡ್ತೀರಾ. ಸಾಧ್ಯವಾದ್ರೆ ನಿಮ್ಮ ಎಡಗೈಯಲ್ಲಿ ಒಂದು ಬೆಳ್ಳಿ ಉಂಗುರವನ್ನ ಧರಿಸ್ಕೊಳ್ಳಿ. ಹಾಗೆ ಆದಷ್ಟು ಈ ವಾರ ಮಾಂಸ, ಮದ್ಯಪಾನ, ಮೀನು ಇದರೆಲ್ಲದರಿಂದ ದೂರ ಇದ್ರೆ ತುಂಬಾ ಒಳ್ಳೇದಾಗತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಈ ವಾರ ತುಂಬಾನೇ ಚೆನ್ನಾಗಿದೆ. ನಿಮ್ಮಲ್ಲಿ ಹೊಸ ಚೇತನತೆ ಹೆಚ್ಚಾಗುತ್ತೆ, ಹೊಸ ಚಿಂತನೆಗಳು, ಹೊಸ ಯೋಜನೆಗಳ ಅನುಭವವಾಗುತ್ತೆ. ಆದರೆ ಕೆಲವೊಂದು ವಿಷಯಗಳನ್ನ ತಕ್ಷಣಕ್ಕೆ ನಿರ್ಧಾರ ತಗೊಳಕ್ ಹೋಗ್ಬೇಡಿ. ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಸಮಾಧಾನದಿಂದ ನಿರ್ಧಾರ ಕೈಗೊಳ್ಳಿ.
ಇನ್ನು ಆರೋಗ್ಯದಲ್ಲಿ ಸುಧಾರಣೆ ಇರುತ್ತೆ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಹೊಸ ಜವಾಬ್ದಾರಿಗಳು ಸಿಕ್ತು ಅನ್ನೋ ಖುಷಿಲಿ ಎಲ್ಲವನ್ನೂ ಸ್ವೀಕರಿಸೋಕೆ ಹೋಗಬೇಡಿ. ನಿಮ್ಮ ಶಕ್ತಿ ಎಷ್ಟಿದೆ ಅಂತ ನೋಡಿಕೊಂಡು ಆ ಜವಾಬ್ದಾರಿನ ತಗೊಂಡು ನಿಭಾಯಿಸಿ. ಆದಷ್ಟು ಖರ್ಚುಗಳನ್ನ ಕಡಿಮೆ ಮಾಡಿ ಸೇವಿಂಗ್ಸ್ ಮಾಡೋ ಕಡೆ ಗಮನ ಕೊಡಿ. ಇನ್ನು ನಿಮ್ಮ ಫ್ಯಾಮಿಲಿ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಿಥುನ ರಾಶಿಯವರು ಈ ವಾರ ನಿಮ್ಮ ತಾಯಿ ಬಳಿ ಆಶೀರ್ವಾದ ತಗೊಂಡು ಹೊರಗಡೆ ಹೋದರೆ ನಿಮ್ಮ ಕೆಲಸ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ನೀವು ಗೋಲ್ಡ್ನ ವೇರ್ ಮಾಡಿದ್ರೆ ನಿಮಗೆ ಲಕ್ನ ತಂದುಕೊಡುತ್ತೆ. ಇನ್ನು ಈ ವಾರ ಆದಷ್ಟು ಗ್ರೀನ್ ಕಲರ್ನ ನೀವು ಅವಾಯ್ಡ್ ಮಾಡಲೇಬೇಕು. ಹಾಗೆ ರಾತ್ರಿ ಮಲಗೋಕ್ಕೂ ಮುಂಚೆ ನಿಮ್ಮ ಮಂಚದ ಕೆಳಗೆ ಒಂದು ಗ್ಲಾಸ್ನಲ್ಲಿ ನೀರನ್ನು ಇಟ್ಕೊಂಡು ಮಲಗಿ, ಬೆಳಗ್ಗೆ ಎದ್ದು ಅದನ್ನು ಒಂದು ಹೂವಿನ ಗಿಡಕ್ಕೆ ಹಾಕಿ, ತುಂಬ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ನಿರೀಕ್ಷೆಯಂತೆ ವಿರೋಧಗಳು ಬರಬಹುದು. ಇನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡತೆ ಹೆಚ್ಚಾಗುತ್ತೆ. ಇದರಿಂದ ಆರೋಗ್ಯ ಸಮಸ್ಯೆ ಕೂಡ ಉಂಟಾಗುತ್ತೆ. ಹಾಗೆ ನಿಮ್ಮ ಉದ್ಯೋಗದಲ್ಲೂ ಕೂಡ ಹೊಸ ಸಮಸ್ಯೆಗಳು ಎದುರಾಗಬಹುದು. ಇನ್ನು ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಾಗಿ ಹಣ ಖರ್ಚಾಗುತ್ತೆ. ಅನಗತ್ಯವಾಗಿ ಖರ್ಚುಗಳಾಗೋದನ್ನ ಆದಷ್ಟು ಕಡಿಮೆ ಮಾಡಿ. ನಿಮ್ಮ ಮನೆಯವರೊಂದಿಗೆ ಹೆಚ್ಚು ಸಮಯನ ಕಳೀರಿ. ನಿಮ್ಮ ಕುಟುಂಬದವರೊಂದಿಗೆ ಮಾತುಕತೆ ಆಡಿ. ನಿಮ್ಮ ಮನೋಭಾವನವನ್ನು ಅವರೊಂದಿಗೆ ಹಂಚ್ಕೊಳ್ಳಿ. ಆದಷ್ಟು ಸಮಸ್ಯೆಗಳಿಂದ ದೂರ ಉಳಿಯೋಕೆ ಕರ್ಕಾಟಕ ರಾಶಿಯವರು ಈ ವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿ ಹಾಗೂ ದೀಪದ ಎಣ್ಣೆಯನ್ನು ದಾನ ಮಾಡಿ. ಇನ್ನು ಪಾರಿವಾಳಗಳಿಗೆ ಹೆಸರು ಬೇಳೆನ ಹಾಕಿ. ಹಾಗೆ ನಿಮ್ಮ ಪಾಕೆಟ್ನಲ್ಲಿ ಒಂದು ಸಿಲ್ವರ್ನ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವ್ರಿಗೆ ಈ ವಾರ ನಿಮ್ಮ ಒಂದು ಪ್ರಿಯಾರಿಟೀಸ್ ಏನು, ಹಾಗೆ ನಿಮ್ಮಲ್ಲಿರುವ ಲೀಡರ್ಶಿಪ್ ಕ್ವಾಲಿಟೀಸ್ ಎಲ್ಲ ಹೊರಗೆ ಬರುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವೇನು ಅಂತ ತೋರಿಸ್ಕೊಳ್ಳುವಂತಹ ಅವಕಾಶ ನಿಮಗೆ ಸಿಗತ್ತೆ. ಇದೇ ಒಂದು ಖುಷಿಲಿ ನೀವೇನಾದರೂ ತಕ್ಷಣಕ್ಕೆ ನಿರ್ಧಾರಗಳನ್ನ ತಗೊಂಡ್ರೆ ಅದೇ ನಿಮ್ಮ ಕಷ್ಟಕ್ಕೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಯೋಚಿಸಿ ವಿವೇಚಿಸಿ ನಿರ್ಧಾರಗಳನ್ನ ತಗೊಳ್ಳಿ. ಇನ್ನು ಆದಷ್ಟು ನೀವು ಈ ವಾರ ಮಸಾಲೆ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ. ಹಣದ ಲಾಭ ಬರೋ ಅವಕಾಶ ತುಂಬಾನೇ ಇರುತ್ತೆ. ಹಾಗೆ ಖರ್ಚುಗಳು ಕೂಡ ಅಷ್ಟೇ ಇರುತ್ತೆ. ಬಜೆಟ್ ಹಾಕೊಂಡು ಖರ್ಚು ಮಾಡಿದ್ರೆ ದುಡ್ಡು ಉಳಿಸೋಕೆ ನಿಮಗೆ ಸಹಾಯ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರು ಈ ವಾರ ಕಪ್ಪು ನಾಯಿಗಳಿಗೆ ಆಹಾರವನ್ನು ಕೊಡಿ. ಅರಳಿ ಮರಕ್ಕೆ ನೀರು ಹಾಕಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಬಳಿ ಒಂದು ಕೆಂಪು ಕಲರ್ ಬಟ್ಟೆ ಅಥವಾ ಒಂದು ಕೆಂಪು ಕಲರ್ ಹ್ಯಾಂಡ್ ಕರ್ಚೀಫ್ನ ನಿಮ್ಮ ಪಾಕೆಟ್ನಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ಈ ವಾರ ನಿಮ್ಮೊಳಗಿರುವ ತಾಳ್ಮೆ ಇನ್ನೂ ಹೆಚ್ಚಾಗುತ್ತೆ. ಹಾಗೆ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಹಾಗಂತ ಗೊಂದಲ ಮಾಡ್ಕೊಳಕ್ ಹೋಗ್ಬಿಡಿ. ಗಮನವಿಟ್ಟು ವಿಶ್ಲೇಷಿಸಿ ನಿರ್ಧಾರಗಳನ್ನ ತೆಗೆದುಕೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ಇನ್ನೂ ಚುರುಕಾಗಿರ್ತೀರಾ. ಹೆಚ್ಚು ಆದಾಯ ಬರುವ ಅವಕಾಶಗಳು ನಿಮ್ಮ ಬಳಿ ಕಾಣಿಸಬಹುದು. ಹಾಗೆ ಯಾರನ್ನು ಕುರುಡಾಗಿ ನಂಬಕ್ ಹೋಗಬೇಡಿ. ಅವರ ವ್ಯಕ್ತಿತ್ವ ಏನು, ಅವರ ಭಾವನೆಗಳು ಏನು ಅಂತ ಸ್ಪಷ್ಟವಾಗಿ ತಿಳಿದುಕೊಂಡು ಮುಂದಕ್ಕೆ ಹೋಗಿ. ಇನ್ನು ಕನ್ಯಾ ರಾಶಿಯವರು ಈ ವಾರ ಮಧ್ಯಾಹ್ನದ ಸಮಯ ಚಿಕ್ಕ ಮಕ್ಕಳಿಗೆ ಬೆಲ್ಲವನ್ನು ದಾನ ಮಾಡಿ. ಹಾಗೆ ಹಳದಿ ಬಣ್ಣದ ಬಟ್ಟೆ ಅಥವಾ ಹಳದಿ ಬಣ್ಣದ ವಸ್ತುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಪ್ರತಿನಿತ್ಯ ಈ ವಾರ ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ನಿಮ್ಮ ಸಂಪರ್ಕಗಳು, ಕೆಲಸಗಳು ಬಹಳ ಪ್ರಮುಖವಾಗಿವೆ. ಯಾರೊಟ್ಟಿಗಾದರೂ ಮಾತಾಡಬೇಕಾದ್ರೆ ಸ್ಪಷ್ಟವಾಗಿ ಮಾತಾಡಿ, ಹಾಗೆ ಅವರೊಟ್ಟಿಗೆ ಒಳ್ಳೆ ರೀತಿಯಿಂದ ನಡೆದುಕೊಳ್ಳಿ.
ಇನ್ನು ಕಡಿಮೆ ನಿದ್ರೆ ಅಥವಾ ಒತ್ತಡದಿಂದ ಆರೋಗ್ಯದಲ್ಲೂ ಕೂಡ ಏರುಪೇರನ್ನ ನೋಡ್ತಾ ಹೋಗ್ತೀರಾ. ಹಣದ ಲಾಭ ಬರೋ ಸೂಚನೆ ಇದ್ರೂ ಕೂಡ ಹಣ ನಿಮ್ಮ ಕೈ ಸೇರ್ತಿರಲ್ಲ. ಇನ್ನು ಎಲ್ಲಾದರೂ ನಿಮ್ಮ ಹಣವನ್ನು ಹೂಡಿಕೆ ಮಾಡೋದಾದ್ರೆ ಅಥವಾ ಖರೀದಿ ಮಾಡೋದಾದ್ರೆ ಆದಷ್ಟು ಈ ವಾರ ನಿಮ್ಮ ನಿರ್ಧಾರಗಳು ಯಾವುವೂ ಅನುಕೂಲವಾಗಿರೋದಿಲ್ಲ. ಇನ್ನು ತುಲಾರಾಶಿಯವರು ಈ ವಾರ ಯಾವುದೇ ಹೊಸ ವಸ್ತುಗಳ ಖರೀದಿ ಬೇಡ. ಆದಷ್ಟು ನಿಮ್ಮ ಇಷ್ಟ ದೇವರ ದೇವಸ್ಥಾನಗಳಿಗೆ ಭೇಟಿ ಕೊಡಿ. ಇನ್ನು ಕೋಪವನ್ನು ನೀವು ಎಷ್ಟು ಕಂಟ್ರೋಲ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಸವಾಲುಗಳೇ ಹೆಚ್ಚಾಗುತ್ತೆ. ನಿಮ್ಮ ಆಲೋಚನೆ, ನಿಮ್ಮ ವರ್ತನೆಗಳಲ್ಲಿ ಆದಷ್ಟು ತಾಳ್ಮೆ ಇರಲಿ. ನಿಮ್ಮ ಕೆಲಸದಲ್ಲಿ ಅಥವಾ ನಿಮ್ಮ ಸಂಬಂಧಗಳಲ್ಲಿ ನೇರ ನುಡಿ ಇದ್ರೆ ಒಳ್ಳೆ ಫಲನೇ ನೋಡ್ತೀರಾ. ಈ ವಾರ ವೃಶ್ಚಿಕ ರಾಶಿಯವರಿಗೆ ಮಾನಸಿಕ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಹೊಸ ಜವಾಬ್ದಾರಿಗಳು ಬರುವಂತೆ ಕಾಣುತ್ತದೆ. ಆದರೆ ಅದೆಲ್ಲವೂ ಸ್ವಲ್ಪ ಭಾರವಾಗಿರುತ್ತದೆ. ಇನ್ನು ಈ ವಾರ ವೃಶ್ಚಿಕ ರಾಶಿಯವರು ಯಾವುದಾದರೂ ಒಂದು ದೇವಸ್ಥಾನಕ್ಕೆ ಸ್ವಲ್ಪ ಬಾದಾಮಿಯನ್ನು ಕೊಡಿ. ಅದರಲ್ಲಿ ಅರ್ಧ ಭಾಗದಷ್ಟು ಮತ್ತೆ ಮರುಪಡೆದು ಅದನ್ನು ಮನೆಗೆ ತೆಗೆದುಕೊಂಡು ಬಂದು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಡಿ. ಹಾಗೆ ಭಿಕ್ಷುಕರಿಗೆ ಆಹಾರವನ್ನು ಕೊಡಿಸಿ, ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರಿಗೆ ಹೊಸ ಗುರಿಗಳನ್ನು ಹೊಂದಬಹುದು ಮತ್ತು ಸ್ವಯಂ ಶಕ್ತಿ, ಅನುಭವದ ಮೂಲಕ ಅವುಗಳನ್ನು ಸಹ ಅಭಿವೃದ್ಧಿಪಡಿಸಲು ಅವಕಾಶ ಸಿಗುತ್ತದೆ. ದಿನವಿಡೀ ಹೆಚ್ಚು ಕೆಲಸದಿಂದ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರನ್ನ ನೋಡ್ತೀರಾ. ಹಾಗೆ ಹಣದ ಲಾಭ ಬರುವ ಸಾಧ್ಯತೆ ಕೂಡ ಇದೆ. ಇನ್ನು ಧನುರಾಶಿಯವರು ಈ ವಾರ ಕಾಗೆಗಳಿಗೆ ಊಟವನ್ನ ಕೊಡಿ. ಹಾಗೆ ಈ ವಾರ ಹಸಿರು ಬಣ್ಣ ಹಾಗೆ ಕಪ್ಪು ಬಣ್ಣವನ್ನ ಆದಷ್ಟು ಅವಾಯ್ಡ್ ಮಾಡಿ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರ ನಿಮ್ಮ ಹಿರಿಯರ ಶ್ರಮ ಮತ್ತು ನಿರಂತರ ಪರಿಶ್ರಮಕ್ಕೆ ಸರಿಯಾದ ಫಲ ದೊರೆಯುವ ಸಾಧ್ಯತೆ ಇದೆ. ಆದರೆ ಯಾವುದನ್ನು ಒತ್ತಡದಿಂದ ಸ್ವೀಕರಿಸಬೇಡಿ, ಧೈರ್ಯದಿಂದ ತೆಗೆದುಕೊಳ್ಳಿ. ಹಾಗೆ ಹೊಸ ಸುದ್ದಿಗಳು ಮೂಡಬಹುದು, ಅವುಗಳಲ್ಲೂ ಕೂಡ ನಿಮ್ಮ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಬೇಡಿ. ಇನ್ನು ಮಕರ ರಾಶಿಯವರು ಈ ವಾರ ಕೇಸರಿ ತಿಲಕವನ್ನ ಇಟ್ಕೊಳ್ಳಿ. ಹಾಗೂ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಒಂದು ಬಿಂದಿಗೆಯಲ್ಲಿ ಅಥವಾ ಒಂದು ಯಾವುದಾದ್ರೂ ಒಂದು ಗ್ಲಾಸ್ನಲ್ಲಿ ನೀರನ್ನು ಇಡಿ. ಇನ್ನು ಮುಖ್ಯವಾಗಿ ನಿಮ್ಮ ಒಂದು ಸೀಕ್ರೆಟ್ಸ್ಗಳನ್ನು ಯಾರಿಗೂ ಹೇಳಕ್ ಹೋಗ್ಬೇಡಿ. ಹಾಗೆ ಈ ವಾರ ಆದಷ್ಟು ಹಸಿರು ಬಣ್ಣವನ್ನ ಅವಾಯ್ಡ್ ಮಾಡಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಲಗ್ನದಲ್ಲೇ ರಾಹು ಇದ್ದಾನೆ. ಇನ್ನು ನಿಮ್ಮ ಮನಸ್ಸು ಹಾಗೂ ಶರೀರ ಎರಡೂ ಕೂಡ ಒತ್ತಡದಿಂದ ಶೀಘ್ರವಾಗಿ ಪ್ರಭಾವಿತವಾಗ್ಬಿಡುತ್ತೆ. ಹೊಸ ಚಟುವಟಿಕೆಗಳು, ಯೋಜನೆಗಳನ್ನ ಆರಂಭಿಸಬೇಕು ಅಂತ ಸಾಕಷ್ಟು ಉತ್ಸಾಹದಿಂದ ಇರ್ತೀರ. ಆದರೆ ಅದೆಲ್ಲವೂ ನಿಮಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋ ಒಂದು ಯೋಜನೆನ ಮಾಡಿ ನಿಮ್ಮ ಯೋಜನೆನ ರೂಪಿಸ್ಕೊಳ್ಳಿ. ಇನ್ನು ಕುಂಭರಾಶಿಯವರು ಈ ವಾರ ದೇವಸ್ಥಾನಕ್ಕೆ ಬೆಲ್ಲವನ್ನ ದಾನ ಮಾಡಿ. ಹಾಗೆ ನೀವು ಪ್ರತಿನಿತ್ಯ ಸ್ನಾನ ಮಾಡುವ ನೀರಿಗೆ ಒಂದು ಚಮಚ ಹಾಲನ್ನು ಬೆರೆಸಿ ಸ್ನಾನ ಮಾಡಿ. ಹಾಗೆ ಹಸುಗಳಿಗೆ ಆಹಾರವನ್ನ ಕೊಡಿ. ಇನ್ನು ಈ ವಾರ ನೀವು ಆದಷ್ಟು ಕೆಂಪು ಬಟ್ಟೆಯನ್ನ ಅವಾಯ್ಡ್ ಮಾಡಿ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರು ಈ ವಾರ ನಿಮ್ಮ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಒಳ್ಳೆ ಮುನ್ನಡೆನ ನೋಡ್ತೀರಾ. ಹಾಗೆ ನಿಮ್ಮ ಹಣಕಾಸಿನ ಸ್ಥಿತಿ ಸ್ವಲ್ಪ ಸುಧಾರಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಮೀನರಾಶಿಯವರು ಈ ವಾರ ಹಾಲಿಗೆ ಸ್ವಲ್ಪ ಸಕ್ಕರೆ ಬೆರೆಸಿ ಆಲದ ಮರದ ಬುಡಕ್ಕೆ ಹಾಕಿ ಆ ಒದ್ದೆ ಮಣ್ಣನ್ನು ನಿಮ್ಮ ಹಣೆಗೆ ತಿಲಕವನ್ನಾಗಿ ಇಟ್ಕೊಳ್ಳಿ. ಹಾಗೆ ನೀವು ಯಾವುದೇ ಒಂದು ನಿರ್ಧಾರಗಳನ್ನ ತಗೋಬೇಕಾದ್ರೆ ನಿಮ್ಮ ತಾಯಿಯ ಅಡ್ವೈಸ್ನ ಕೇಳಿ, ನಿಮಗೆ ತುಂಬಾ ಒಳ್ಳೇದಾಗತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹನ್ನೆರಡು ರಾಶಿಗಳ ವಾರದ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Ramya INFO hub ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.